ಹತ್ತೂರಿನೊಡೆಯ ಕರಾವಳಿಯ ಪುಣ್ಯಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನವು ಹಲವು ವಿಶೇಷತೆಗಳ ಕ್ಷೇತ್ರವಾಗಿದೆ. ಕ್ಷೇತ್ರದ ಆರಾಧ್ಯ ದೇವ ಮಹಾಲಿಂಗೇಶ್ವರ ಪುತ್ತೂರಿಗರನ್ನ ಎಲ್ಲ ತೊಂದರೆಗಳಿಂದ ರಕ್ಷಿಸಿದರೆ ಈ ದೇವರನ್ನ ನಂಬಿ ಬಂದ ಪರವೂರವರನ್ನ ಯಾವತ್ತೂ ಮಹಾಲಿಂಗೇಶ್ವರ ಕೈಬಿಟ್ಟಿಲ್ಲ. ಈ ದೇವಸ್ಥಾನಕ್ಕೆ ಸಾವಿರದ ಇನ್ನೂರು ವರ್ಷಗಳ ಇತಿಹಾಸವಿರುವ ಶಾಸನಗಳು ಪತ್ತೆಯಾಗಿದ್ದರೂ ಈ ಕ್ಷೇತ್ರಕ್ಕೆ ಇದಕ್ಕಿಂತಲೂ ಪುರಾತನ ಇತಿಹಾಸವಿದೆ ಎನ್ನುವುದಕ್ಕೆ ಪ್ರಚಲಿತದಲ್ಲಿರುವ ಹಲವು ಕಥೆಗಳು ಇವೆ. ಎಲ್ಲ ಹಿಂದೂ ಕ್ಷೇತ್ರಗಳಲ್ಲಿಯೂ ಆನೆಗಳು ಇರೋದು ಸಾಮಾನ್ಯವಾದರೆ ಈ ದೇವಸ್ಥಾನದ ಸುತ್ತ ಆನೆಗಳು ಬರುವಂತೆಯೂ ಇಲ್ಲ ಅಂದರೆ ನೀವು ನಂಬ್ತೀರಾ? ಹೌದು, ನೀವು ನಂಬಲೇಬೇಕು. ಹತ್ತೂರಿನೊಡೆಯ ಕರಾವಳಿಯ ಪುಣ್ಯಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನ ಹಲವು ವಿಶೇಷತೆಗಳ ಕ್ಷೇತ್ರವಾಗಿದೆ. ಕ್ಷೇತ್ರದ ಆರಾಧ್ಯ ದೇವ ಮಹಾಲಿಂಗೇಶ್ವರ ಪುತ್ತೂರಿಗರನ್ನ ಎಲ್ಲ ತೊಂದರೆಗಳಿಂದಲೂ ರಕ್ಷಿಸಿದರೆ ಈ ದೇವರನ್ನ ನಂಬಿ ಬಂದ ಪರವೂರವರನ್ನ ಯಾವತ್ತೂ ಮಹಾಲಿಂಗೇಶ್ವರ ಕೈಬಿಟ್ಟಿಲ್ಲ. ಎಲ್ಲ ಹಿಂದೂ ಕ್ಷೇತ್ರಗಳಲ್ಲಿ ಆನೆಗಳು ಇರೋದು ಸಾಮಾನ್ಯವಾದರೆ ಈ ದೇವಸ್ಥಾನದ ಸುತ್ತ ಆನೆಗಳು ಬರುವಂತೆಯೂ ಇಲ್ಲ. ಇದರ ಹಿಂದಿದೆ ರೋಚಕ ಕಹಾನಿ. ಹಿಂದೆ ಕಾಶಿಯಿಂದ ಬಂದಂತಹ ವಿಪ್ರರೋರ್ವರು ತನ್ನೊಂದಿಗೆ ತಂದಿದ್ದಂತಹ ಶಿವಲಿಂಗವನ್ನ ಇದೇ ಸ್ಥಳದಲ್ಲಿ ಇರಿಸಿದ್ದರಂತೆ. ಬಳಿಕ ಶಿವಲಿಂಗವನ್ನ ಮತ್ತೆ ಎತ್ತಿ ತನ್ನೊಂದಿಗೆ ಕೊಂಡೊಯ್ಯುವ ಪ್ರಯತ್ನ ಮಾಡಿದ ವಿಪ್ರನಿಗೆ ಲಿಂಗವನ್ನ ಅಲ್ಲಿಂದ ಎಷ್ಟೇ ಸಾಹಸ ಪಟ್ಟರೂ ಎತ್ತಲು ಸಾಧ್ಯವಾಗಲಿಲ್ಲವಂತೆ. ಬಳಿಕ ವಿಪ್ರ ಈ ಸ್ಥಳಕ್ಕೆ ಸಂಬಂಧಪಟ್ಟ ರಾಜನಲ್ಲಿಗೆ ತೆರಳಿ ತನ್ನ ಅಸಹಾಯಕತೆಯನ್ನ ತೋಡುತ್ತಾನೆ. ಆ ಸಂದರ್ಭದಲ್ಲಿ ಪುತ್ತೂರು ಸೀಮೆಯನ್ನ ಬಂಗರಸರು ಆಳ್ವಿಕೆ ನಡೆಸುತ್ತಿದ್ದು, ವಿಪ್ರನ ಸಹಾಯಕ್ಕೆ ಬಂದ ರಾಜ ತನ್ನ ಪಟ್ಟದ ಆನೆಯನ್ನು ಕಳುಹಿಸಿ ಶಿವಲಿಂಗವನ್ನು ಎತ್ತಲು ತನ್ನ ಆಳುಗಳಿಗೆ ಸೂಚಿಸುತ್ತಾನೆ. ಅದೇ ಪ್ರಕಾರ ಆನೆಯೊಂದಿಗೆ ಬಂದಂತಹ ರಾಜನ ಆಳುಗಳು ಶಿವಲಿಂಗಕ್ಕೆ ಸರಪಣಿಯನ್ನ ಬಿಗಿದು ಆನೆಯ ಮೂಲಕ ಅದನ್ನು ಎಳೆಯುವಂತಹ ಪ್ರಯತ್ನವನ್ನು ನಡೆಸುತ್ತಾರೆ. ಶಿವಲಿಂಗಕ್ಕೆ ಕಟ್ಟಿದಂತಹ ಸರಪಳಿಯನ್ನು ಎಳೆಯುವ ಭರದಲ್ಲಿ ಆನೆಯು ಛಿದ್ರ ಛಿದ್ರವಾಗಿ ಒಂದೊಂದು ಕಡೆ ಎಸೆಯಲ್ಪಟ್ಟರೆ ಶಿವಲಿಂಗ ಮಾತ್ರ ಆ ಸ್ಥಳದಿಂದ ಸ್ವಲ್ಪವೂ ಮೇಲೆ ಏಳಲೇ ಇಲ್ಲ. ಈ ಆಶ್ಚರ್ಯವನ್ನು ಅರಿತ ರಾಜ ಶಿವಲಿಂಗವಿರುವ ಸ್ಥಳದಲ್ಲಿಯೇ ಈಗಿರುವಂತಹ ದೇವಸ್ಥಾನವನ್ನು ಕಟ್ಟಿಸಿ ಪೂಜಿಸಲು ಆರಂಭಿಸಿದ ಎನ್ನುವುದು ದೇವಸ್ಥಾನದ ಇತಿಹಾಸದಿಂದ ತಿಳಿದು ಬರುವಂತಹ ಸಂಗತಿಯಾಗಿದೆ.
ಆನೆಯು ಶಿವಲಿಂಗವನ್ನು ಎತ್ತಿ ಛಿದ್ರ ಛಿದ್ರವಾಗಿ ಎಸೆಯಲ್ಪಟ್ಟ ಸ್ಥಳಗಳು ಇಂದಿಗೂ ಈ ದೇವಸ್ಥಾನದ ಆಸುಪಾಸಿನಲ್ಲಿದ್ದು, ಆನೆಯ ಕೊಂಬು ಬಿದ್ದ ಸ್ಥಳವು ಇದೀಗ ಕೊಂಬೆಟ್ಟು, ಬಾಲ ಬಿದ್ದ ಸ್ಥಳವು ಬಲ್ನಾಡು, ತಲೆ ಬಿದ್ದ ಸ್ಥಳ ತಾಳಿಪಾಡಿ, ಕಾಲು ಬಿದ್ದ ಸ್ಥಳ ಕರ್ಜಾಲು, ಮೊಣಗಂಟು ಬಿದ್ದ ಸ್ಥಳ ಮೊಟ್ಟೆತಡ್ಕ, ಹೀಗೆ ಹಲವು ಹೆಸರುಗಳು ಆನೆಯ ದೇಹದ ವಿವಿಧ ಭಾಗಗಳಿಗೆ ಸಂಬಂಧಪಟ್ಟಂತಹದಾಗಿದೆ. ಅಲ್ಲದೆ ಅಂದಿನಿಂದ ಈ ದೇವಸ್ಥಾನದ ಆಸುಪಾಸಿಗೆ ಆನೆಗಳು ಬರಬಾರದೆಂದು ಸಂಪ್ರದಾಯವು ಪ್ರಸ್ತುತ ಇಂದಿಗೂ ಚಾಲ್ತಿಯಲ್ಲಿದೆ. ದೇವಸ್ಥಾನದ ಗದ್ದೆಯಲ್ಲಿ ಹಲವು ಸರ್ಕಸ್ ಕಂಪನಿಗಳು ಬಂದು ತಮ್ಮ ಪ್ರದರ್ಶನವನ್ನು ನೀಡುವ ಸಂದರ್ಭದಲ್ಲಿ ಆನೆಯನ್ನು ಮಾತ್ರ ಪ್ರದರ್ಶನದಿಂದ ದೂರವೇ ಇರಿಸುವಂತಹ ವ್ಯವಸ್ಥೆ ಇಂದಿಗೂ ನಡೆದುಕೊಂಡು ಬಂದಿದೆ. ಇಲ್ಲಿ ನೆಲೆ ನಿಂತಹ ಶಿವಲಿಂಗಕ್ಕೆ ದೇವಸ್ಥಾನವನ್ನು ಕಟ್ಟಿ ಪೂಜಿಸಿಕೊಂಡು ಬಂದಂತಹ ರಾಜರಿಗೆ ಮರ್ಯಾದೆಯನ್ನು ನೀಡುವ ಕಾರ್ಯವು ದೇವಸ್ಥಾನದಲ್ಲಿ ನಡೆಯುವ ವಿಶೇಷ ಸೇವಾ ಸಂದರ್ಭದಲ್ಲಿ ನಡೆದುಕೊಂಡು ಬರುತ್ತಿದ್ದು, ಜೀಟಿಗೆ ಸಲಾಂ ಎನ್ನುವ ಮರ್ಯಾದೆಯ ಮೂಲಕ ರಾಜರನ್ನು ನೆನೆಯುವ ಕಾರ್ಯವು ಇಲ್ಲಿ ನಡೆಯುತ್ತಿದೆ.
ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಒಂದು ಪ್ರಸಿದ್ಧವಾಗಿರತಕ್ಕಂಥ ದೇವಸ್ಥಾನ. ಗಜಪೃಷ್ಠ ಆಕಾರದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈ ದೇವಸ್ಥಾನ ಹೇಗೆ ಆಯಿತು ಎಂಬುದಕ್ಕೆ ಒಂದು ಸಣ್ಣ ಕಥೆ ಇದೆ. ಉತ್ತರ ಭಾರತದಿಂದ ಕಾಳಪಂಥಕ್ಕೆ ಸೇರಿಸಿದಂಥ ಮೂವರು ವಿಪ್ರರು ಉಪ್ಪಿನಂಗಡಿಯ ಕ್ಷೇತ್ರದಲ್ಲಿ ನೆಲೆ ನಿಂತು ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಇವರು ಆಗಮಿಸ್ತಾರೆ. ಬರುವಾಗ ಉಪ್ಪಿನಂಗಡಿಯಲ್ಲಿ ಮೂರು ಜನ ಇದ್ದದ್ದು ಎರಡು ಜನ ಆಗ್ತದೆ. ಪುತ್ತೂರಿಗೆ ಬರುವಾಗ ಎರಡು ಜನ ಇದ್ದರೆ ಒಬ್ಬನಾಗ್ತಾನೆ. ಕೊನೆಗೆ ಒಬ್ಬ ಉಳಿದಂಥವನು ಆ ಏನು ಶಿವಲಿಂಗವನ್ನು ಕಾಶಿಯಿಂದ ತಂದಿದ್ದರ ಅದನ್ನು ಇಲ್ಲಿ ನೆಲದ ಮೇಲೆ ಇಟ್ಟು ನಿದ್ದೆಗೆ ಜಾರ್ತಾರೆ. ಮರುದಿವಸ ಬೆಳಿಗ್ಗೆ ಇಲ್ಲಿಂದ ಹೊರಟವರಿಗೆ ಬೇರೆ ಕಡೆಗೆ ಹೋಗಬೇಕು. ಆ ಕಾರಣಕ್ಕೋಸ್ಕರ ಪುನಃ ಶಿವಲಿಂಗವನ್ನು ತೆಗಿಲಿಕ್ಕೆ ಬರುವಂಥ ಸಂದರ್ಭದಲ್ಲಿ ಶಿವಲಿಂಗ ಯಾವುದೇ ಕಾರಣಕ್ಕೂ ಅಲುಗಾಡಲಿಕ್ಕೆ ಬರುವುದಿಲ್ಲ, ತೆಗಿಲಿಕ್ಕೆ ಬರುವುದಿಲ್ಲ. ಸಾಮಾನ್ಯವಾಗಿ ಅಂಥ ಸಂದರ್ಭಗಳು ಬಂದಾಗ ಊರಿನ ಅರಸನಿಗೆ ಹೇಳಿಕೆ ಹೋಗುವಂಥದ್ದು, ದೂರು ಹೋಗುವಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಆ ಪುತ್ತೂರು ಸೀಮೆಯನ್ನು ಬಂಗಾರಸರು ಇಲ್ಲಿ ಆಳ್ತಾ ಇದ್ದರು. ಅವರು ಜನರನ್ನು ಕಳಿಸ್ತಾರೆ ಅದನ್ನು ತೆಗಿಲಿಕ್ಕೆ ಅಂತೇಳಿ. ಯಾರು ಏನು ಮಾಡಿದರೂ ಕೂಡ ಒಂದು ಚೂರು, ಒಂದು ಇಂಚಿನಷ್ಟು ಅಲುಗಾಡಲಿಕ್ಕೆ ಕೂಡ ಸಾಧ್ಯ ಆಗುವುದಿಲ್ಲ. ಆ ಸಮಯದಲ್ಲಿ ಅವರಿಗೆ ತಕ್ಷಣ ತಲೆಗೆ ಉಳಿದದ್ದೇನಂತ ಕೇಳಿದರೆ ಆನೆಯನ್ನು ತಂದು ಅದನ್ನು ತೆಗಿಬೇಕು ಅಂತ. ಆ ಕಾರಣಕ್ಕೋಸ್ಕರ ಆನೆಯನ್ನು ತಂದು ಶಿವಲಿಂಗವನ್ನು ಎಳಿಲಿಕ್ಕೆ ಪ್ರಾರಂಭಿಸುವಾಗ ಆನೆ ಛಿದ್ರ ಛಿದ್ರ ಆಗಿ ಹೋಗ್ತದೆ. ಅದಕ್ಕೋಸ್ಕರ ನೀವು ನೋಡಿರ್ಬೋದು, ಈಗಿನ ಆನೆಯ ಕೊಂಬು ಬಿದ್ದ ಜಾಗಕ್ಕೆ ಕೊಂಬೆಟ್ಟು, ಅದೇ ರೀತಿ ತಲೆ ಬಿದ್ದ ಜಾಗಕ್ಕೆ ತಲೆಪಾಡಿ, ಕಾಲು ಬಿದ್ದ ಜಾಗಕ್ಕೆ ಕಾರ್ಜಲು, ಶರಣ ಬಿದ್ದ ಕಾಲ ಜಾಗಕ್ಕೆ ಬೀದಿ ಮಜಲು, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಪುತ್ತೂರು ಆ ನಗರ ಗುರುತಿಸಲ್ಪಟ್ಟಿದೆ. ಆ ನಿಟ್ಟಿನಲ್ಲಿ ಇದೊಂದು ಬಹಳ ಪವಿತ್ರವಾದ ಕ್ಷೇತ್ರ. ಇನ್ನೊಂದು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವಿಶೇಷ ಏನಂತ ಕೇಳಿದರೆ, ಹತ್ತೂರುಗಳಲ್ಲಿ ದೇವರ ದರ್ಶನಕ್ಕೆ ಮತ್ತು ಏನಾದರೂ ಅವರಿಗೆ ಬೇಡಲಿಕ್ಕಿದ್ದರೆ ಅದನ್ನು ದೇವಸ್ಥಾನಕ್ಕೆ ಬಂದು ದೇವರಲ್ಲಿ ಕೇಳಿಕೊಳ್ತಾರೆ. ಆದರೆ ಪುತ್ತೂರಲ್ಲಿ ಸಹ ಕ್ರಮ ಇದೆ. ಆದರೆ ವರ್ಷದ ಹತ್ತು ದಿವಸ ಸ್ವತಃ ಮಹಾಲಿಂಗೇಶ್ವರ ದೇವರೇ ಮನೆ ಮನೆಗೆ ಬೀದಿ ಸವಾರಿಯ ಮೂಲಕ, ಪೇಟೆ ಸವಾರಿಯ ಮೂಲಕ ಮನೆ ಮನೆ ಮನೆಗಳಿಗೆ ಹೋಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ವಿಚಾರಿಸಿಕೊಂಡು ಬರುವಂಥದ್ದೇ ಪುತ್ತೂರಿನ ಮಹತ್ವಪರ ಮಹಾಲಿಂಗೇಶ್ವರ ದೇವಸ್ಥಾನದ ಇರೋ ವಿಶೇಷಗಳು. ಸುಮಾರು ಹತ್ತೊಂಬತ್ತು ಗ್ರಾಮಗಳನ್ನು ಒಳಗೊಂಡಂಥ ಈ ಪುತ್ತೂರಿನ ಸೀಮೆ ದೇವಸ್ಥಾನ ಎಲ್ಲ ಇಲ್ಲಿಯ ಪೂಜಾ ಪದ್ಧತಿಗಳು, ಇಲ್ಲಿಯ ಎಲ್ಲ ಸೇವೆಗಳು ಕೂಡ ನಮ್ಮ ಹತ್ತಿರದ ಕೇರಳದ ಸಂಪ್ರದಾಯದಲ್ಲಿ ಎಲ್ಲವೂ ನಡೆಯುವಂಥದ್ದು. ಆ ನಿಟ್ಟಿನಲ್ಲಿ ಬಹಳ ದಿನ ದಿನಕ್ಕೆ ಮೂರು ಹೊತ್ತು ಪೂಜೆ ಆಗ್ತದೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಮಧ್ಯಾಹ್ನ ಬಲಿ ಇದೆ, ರಾತ್ರಿ ಬಲಿ ಇದೆ. ಅದೇ ರೀತಿ ಪೂಕರೆ ಉತ್ಸವಗಳಿದೆ, ಲಕ್ಷದೀಪಗಳಿದೆ, ಶಿವರಾತ್ರಿಗಳಿದೆ. ಬೇರೆ ಬೇರೆ ಹಬ್ಬ ಹರಿದಿನಗಳನ್ನು ಬಹಳ ವಿಶೇಷ ರೀತಿಯಲ್ಲಿ ಆಚರಿಸುವಂಥ ಕ್ರಮಗಳು ಬಹಳ ವರ್ಷಗಳ ಹಿಂದಿನಿಂದಲೂ ನಡೆದುಕೊಂಡು ಬರ್ತಾ ಇದೆ.
ಮಹಾಲಿಂಗೇಶ್ವರನಿಗೂ ಹಾಗೂ ಕ್ಷೇತ್ರದ ಹತ್ತಿರದಲ್ಲೇ ಇರುವಂತಹ ಉಳ್ಳಾಲ್ತಿ ದೈವಕ್ಕೂ ಅವಿನಾಭಾವ ನಂಟು ಇದೆ. ಪ್ರತಿದಿನವೂ ದೇವರು ದೇವಸ್ಥಾನದ ಆವರಣದಲ್ಲಿ ಸುತ್ತು ಬರುವ ಮೊದಲು ದೇವಸ್ಥಾನದ ಆವರಣದಲ್ಲೇ ಇರುವಂತಹ ಉಳ್ಳಾಲ್ತಿ ದೈವದ ಗುಡಿಯಲ್ಲಿ ಸವಾರಿಗೆ ಅನುಮತಿ ಕೇಳುವಂತಹ ಸಂಪ್ರದಾಯವು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅಲ್ಲದೆ ಉಳ್ಳಾಲ್ತಿ ದೈವದ ನೇಮೋತ್ಸವಕ್ಕೆ ಮಹಾಲಿಂಗೇಶ್ವರನನ್ನ ದೈವಗಳು ಭಂಡಾರದೊಂದಿಗೆ ಬಂದು ಆಹ್ವಾನಿಸುವಂತಹ ಸಂಪ್ರದಾಯವು ಪ್ರತಿ ವರ್ಷ ಇಲ್ಲಿ ನಡೆಯುತ್ತದೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇತಿಹಾಸ ಪ್ರಸಿದ್ಧ ಹಾಗೂ ಅತ್ಯಂತ ಕಾರಣಿಕದ ದೇವಸ್ಥಾನವಾಗಿದ್ದು, ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕ್ಷೇತ್ರದಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಇಲ್ಲಿನ ವಿಶೇಷವಾಗಿದೆ. ವಾರ್ಷಿಕ ಜಾತ್ರೋತ್ಸವದ ಸಮಯದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರುವ ಕ್ಷೇತ್ರ ಮಹಾಲಿಂಗೇಶ್ವರ ದೇವಸ್ಥಾನವಾಗಿದ್ದು, ಈ ಸಂದರ್ಭದಲ್ಲಿ ಜಾತಿ ಮತ ಲೆಕ್ಕಿಸದೆ ಸಾವಿರಾರು ಜನರಿಗೆ ವ್ಯಾಪಾರದ ಮೂಲಕ ಬದುಕನ್ನು ಕಟ್ಟಿಕೊಡುವ ಆರಾಧ್ಯ ದೇವ ಮಹಾಲಿಂಗೇಶ್ವರನಾಗಿದ್ದಾನೆ.